ನಮ್ಮ ಹಣೆ ಬರನ ಭಗವಂತ ಹೇಗೆ ಬರ್ದಿರಲಿ, ಭಗವಂತ ಬರ್ದಿರೋ ಹಾಗೆ ನಮ್ಮ ಹಣೆ ಬರದಲ್ಲಿ ಎಂಥ ಕೆಟ್ಟ ಘಟನೆಗಳೇ ಅಥವಾ ದುರ್ಘಟನೆಗಳೇ ನಡೀಲಿ, ಆದರೆ ನಾವು ಧರ್ಮದ ಹಾದಿನ ಮಾತ್ರ ಬದಲಾಯಿಸಬಾರ್ದಂತೆ. ಮತ್ತೆ ಧರ್ಮ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಧರ್ಮನ ನಾವು ಯಾಕೆ ಅನುಸರಿಸ್ಬೇಕು, ಧರ್ಮನ ನಾವು ಅನುಸರಿಸ್ಕೊಂಡು ಬದುಕಲಿ ಹೋಗೋದ್ರಿಂದ ಯಾವ ರೀತಿಯೆಲ್ಲ ಭಗವಂತ ಧರ್ಮದ ಪರ ನಿಲ್ತಾನೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಿನ್ನೆ ನಮ್ಮ ಮನೇಲಿ ಗುರುವಾರ ರಾಯರ ಪೂಜೆ ತುಂಬ ಅಂದರೆ ತುಂಬ ಸರಳವಾಗಿ ಆಯಿತು. ನನಗೆ ರಾಯರದೊಂದು ಫೋಟೋ ಕೂಡ ತೊಗೊಳೋದಕ್ಕೆ ಆಗಲಿಲ್ಲ ನಿನ್ನೆ. ತುಂಬ ಅರ್ಲಿಯಾಗಿ ನಾವು ಜರ್ನಿನ ಶುರು ಮಾಡ್ದು. ರಾಯರ ಇಚ್ಛೆ ಹಾಗೆ rayaru ತೋರಿಸ್ಕೊಟ್ಟ ದಾರಿಲಿ ಹೋಗಿ ನನ್ನ ಮಗಳನ್ನ ಅಡ್ಮಿಷನ್ಸ್ ಮಾಡಿಸಿ ಮತ್ತು ಅಲ್ಲಿಂದ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಹಾಗೆ ಒಂದು ಗಣಪತಿ ಟೆಂಪಲ್ ಇತ್ತು, ಅಲ್ಲೂ ಕೂಡ ಗಣೇಶನ ದರ್ಶನನ ಮಾಡಿಕೊಂಡು ಬಂದು. ಏನಂದರೆ ಯಾವಾಗಲೂ ಗುರುವಾರ ಬಂತು ಅಂತ ಅಂದರೆ ಸಾಕು, ರಾಯರ ಮುಂದೆ ಎಷ್ಟು ಅವರ್ಸ್ ಅವರ್ಸ್ ಗಟ್ಟಲೆ ನಾನು ರಾಯರ ಮುಂದೆ ಕುತ್ಕೊತಿದ್ದೆ ಮತ್ತು ಅವ್ರ ಸೇವೆಗೆ ಅಂತ ತುಂಬ ಸಮಯನ ಕೊಡ್ತಿದ್ದೆ. ಆದರೆ ಈ ಗುರುವಾರ ಏನಿಲ್ಲ, ಜಸ್ಟ್ ಒಂದು 20 ಮಿನಿಟ್ಸಲ್ಲಿ ರಾಯರಿಗೆ ಸೇವೆನ ಸಲ್ಲಿಸ್ಬಿಟ್ಟು ತುಂಬ ಸಿಂಪಲ್ಲಾಗಿ ಹೂಗಳು ಏನೂ ತರಿಸಿರಲಿಲ್ಲ ಹಿಂದಿನ ದಿನ. ತೀರಾ ಸರಳವಾಗಿ ರಾಯರಿಗೆ ಗುರುವಾರದ ಸೇವೆನ ಸಲ್ಲಿಸ್ಬಿಟ್ಟು ಜರ್ನಿನ ಶುರು ಮಾಡ್ದು. ಜರ್ನಿ ಎಲ್ಲ ತುಂಬ ಚೆನ್ನಾಗಾಯಿತು. ಒಂದು 8 ವರ್ಷದ ಹಿಂದೆ ಅಂತ ಅನ್ಸುತ್ತೆ ನಾನು ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದು. ಮತ್ತೆ ಇನ್ನೊಂದು ಸಲ 8 ವರ್ಷ ಆದಮೇಲೆ ಹೋಗಿ ಧರ್ಮಸ್ಥಳ ಸುಬ್ರಹ್ಮಣ್ಯದಲ್ಲೆಲ್ಲ ದೇವ್ರ ದರ್ಶನನ ಮಾಡ್ಕೊಂಡು ಬಂದು ಎಲ್ಲ ಕಡೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ಮತ್ತು ಎಲ್ಲೂ ಕೂಡ ಹೆವಿ ರಶ್ ಅಂತ ಅನ್ನಿಸ್ತಿರ್ಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. rayaru ನನ್ನ ಕನಸಲ್ಲಿ ಯಾವ ರೀತಿ ತೋರಿಸ್ಕೊಟ್ಟಿದ್ರೋ ಅದೇ ರೀತಿ ಎಲ್ಲವೂ ಕೂಡ ನಡೀತು. ಕ್ಷಣ ಕ್ಷಣ ಕೂಡ ಭಗವಂತ ನಮ್ಮ ಜೊತೆ ಇದ್ದರೆ ಬದುಕಲ್ಲಿ ಯಾವುದೂ ಕೂಡ ಕಷ್ಟ ಅಂತ ಅನ್ಸಲ್ಲ. ನಿಜವಾಗ್ಲೂ ನಾವೇನಾದರೂ ಸಂಪಾದನೆ ಮಾಡ್ತೀವಿ ಅಂತ ಅಂದರೆ ಭಗವಂತನ ಪ್ರೀತಿನ, ಭಗವಂತನಲ್ಲಿ ಭಕ್ತಿನ ಸಂಪಾದನೆ ಮಾಡಬೇಕು. ಭಗವಂತನ ಮೇಲಿನ ಪ್ರೀತಿ, ಭಗವಂತನ ಮೇಲಿನ ಭಕ್ತಿ ಇದ್ದರೆ ಯಾವುದೂ ಕೂಡ ಬದುಕಲ್ಲಿ ಕಷ್ಟ ಅಂತ ಅನ್ಸೋದೇ ಇಲ್ಲ. ಆ ರೀತಿ ಆಗೋದಕ್ಕೆ ಭಗವಂತ ಬಿಡೋದೇ ಇಲ್ಲ. ನಿಜವಾಗ್ಲೂ ಭಗವಂತನ ಮೇಲೆ ಭಕ್ತಿ ಮತ್ತು ಪ್ರೀತಿ ಅನ್ನೋದನ್ನು ಬೆಳೆಸ್ಕೊಂಡ್ರೆ ಬದುಕು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ನಮ್ಮ ಹಣೆ ಬರನ ಭಗವಂತ ಹೇಗೆ ಬರ್ದಿರಲಿ, ಭಗವಂತ ಬರ್ದಿರೋ ಹಾಗೆ ನಮ್ಮ ಹಣೆ ಬರದಲ್ಲಿ ಎಂಥ ಕೆಟ್ಟ ಘಟನೆಗಳೇ ಅಥವಾ ದುರ್ಘಟನೆಗಳೇ ನಡೀಲಿ, ಆದರೆ ನಾವು ಧರ್ಮದ ಹಾದಿನ ಮಾತ್ರ ಬದಲಾಯಿಸಬಾರ್ದಂತೆ. ಮತ್ತೆ ಧರ್ಮದ ದಿಕ್ಕಲ್ಲೇ ನಾವು ನಡಿಬೇಕಂತೆ. ಧರ್ಮ ಅನ್ನೋದನ್ನ ನಾವು ಅನುಸರಿಸಿದಾಗ ಭಗವಂತ ನಮ್ಮ ಹಣೆ ಬರನೇ ಬದಲಾಯಿಸ್ಬಿಡ್ತಾರಂತೆ. ಹೇಗೆ ಅಂತ ಅಂದ್ರೆ, ಶ್ರೀಕೃಷ್ಣ ಪರಮಾತ್ಮ ಸಂಧಾನಕ್ಕೆ ಅಂತ ದುರ್ಯೋಧನನ ಹತ್ರ ಹೋಗಿರ್ತಾರಂತೆ. ಆಗ ದುರ್ಯೋಧನ ಶ್ರೀಕೃಷ್ಣ ಪರಮಾತ್ಮನ್ಗೆ ಅವಮಾನ ಮಾಡ್ಬಿಡ್ತಾರಂತೆ. ನಂತರ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತೆ, ಯುದ್ಧ ಅನ್ನೋದು ನಡೆದೇ ನಡೆಯುತ್ತೆ ಅಂತ ಹೇಳಿ ಅಲ್ಲಿಂದ ಬರ್ತಾರಂತೆ. ನಂತರ ಧೃತರಾಷ್ಟ್ರ ಅನ್ನೋರು ಜ್ಯೋತಿಷ್ಯದವ್ರನ್ನ ಕರೆಸ್ಬಿಟ್ಟು ಹೇಗಿದೆ ಯುದ್ಧದಲ್ಲಿ ಯಾರು ಗೆಲ್ತಾರೆ ಅಂತ ನೋಡು ಅಂತ ಹೇಳ್ಬಿಟ್ಟು ದುರ್ಯೋಧನನ ಜಾತಕನ ಜ್ಯೋತಿಷ್ಯದವ್ರ ಹತ್ರ ಕೊಟ್ಟಾಗ ಜ್ಯೋತಿಷ್ಯದವ್ರು ಹೇಳ್ತಾರಂತೆ, ಈ ಜಾತಕದಲ್ಲಿ ಗ್ರಹಗತಿಗಳೆಲ್ಲ ತುಂಬಾ ಚೆನ್ನಾಗಿದೆ, ದುರ್ಯೋಧನನೇ ಯುದ್ಧದಲ್ಲಿ ಗೆಲ್ತಾನೆ ಅಂತ ಹೇಳ್ತಿದೆ ಈ ಜಾತಕ, ಗೆದ್ದೇ ಗೆಲ್ತಾರೆ ಅಂತ ಹೇಳ್ತಾರಂತೆ. ಅದಾದ ಮೇಲೆ ಯುದ್ಧ ಅನ್ನೋದು ಕೂಡ ಶುರುವಾಗುತ್ತೆ. ಯುದ್ಧ ಶುರುವಾದ ಸ್ವಲ್ಪ ದಿನಗಳಲ್ಲಿ ಧೃತರಾಷ್ಟ್ರಂಗೆ ಮತ್ತೆ ದುರ್ಯೋಧನಂಗೆ ಗೊತ್ತಾಗುತ್ತೆ ನಾವು ಸೋಲ್ತೀವಿ ಅಂತ ಹೇಳ್ಬಿಟ್ಟು. ಮತ್ತೆ ಅದೇ ಜ್ಯೋತಿಷದವ್ರನ್ನ ಕರೆದ್ಬಿಟ್ಟು ಕೇಳ್ತಾರಂತೆ, ನೀವು ಮುಂಚೆ ಹೇಳಿದ್ರಿ ಈ ಜ್ಯೋತಿಷದಲ್ಲಿ ಗೆಲ್ಲುವಂಥ ಒಂದು ಶಕ್ತಿ ಇದೆ, ಅವ್ರ ಗ್ರಹಗತಿಗಳೆಲ್ಲ ಚೆನ್ನಾಗಿದೆ, ಇವ್ರು ಗೆದ್ದೇ ಗೆಲ್ತಾರೆ ಅಂತ, ಯಾಕೆ ಈ ಥರ ಆಗ್ತಿದೆ ಅಂತ ಕೇಳಿದಾಗ ಆ ಜ್ಯೋತಿಷದವ್ರು ಹೇಳ್ತಾರಂತೆ, ಇಲ್ಲ ಈ ಜ್ಯೋತಿಷ್ಯದಲ್ಲಿ ನಾನು ಏನು ಹೇಳಿದೆ ಅದು ಸತ್ಯ ಇತ್ತು ಅವಾಗ, ಆದರೆ ಇವಾಗ ಇಲ್ಲಿ ಎಲ್ಲವೂ ಕೂಡ ಬದಲಾಗಿದೆ, ಎಲ್ಲನೂ ಕೂಡ ಬದಲಾಯಿಸ್ಬಿಟ್ಟಿದ್ದಾರೆ ಯಾರೋ ಅಂತ ಹೇಳಿದಾಗ ಅಲ್ಲಿರುವಂಥ ವಿದುರ ಹೇಳ್ತಾರಂತೆ, ಯಾರೋ ಅಲ್ಲ, ಅವ್ರ ಪರ ಶ್ರೀಕೃಷ್ಣ ಪರಮಾತ್ಮ ಇದ್ದಾರೆ, ಹಾಗಾಗಿ ಅವ್ರಿಗೆ ಗೆಲುವು ಅನ್ನೋದು ಬರ್ತಿದೆ ಅಂತ ವಿದುರ ಧೃತರಾಷ್ಟ್ರನ್ಗೆ ಮತ್ತೆ ದುರ್ಯೋಧನನ್ಗೆ ತಿಳಿಸ್ತಾರಂತೆ. ಯಾವಾಗ್ಲೂ ಭಗವಂತ ನಮ್ಮ ಹಣೆ ಬರನ ಎಷ್ಟೇ ನಾವು ಅನ್ಕೋತೀವಿ, ಎಷ್ಟೋ ಬಾರಿ ಅನ್ಕೊಳ್ತೀವಿ, ತುಂಬಾ ನಾನಂತಲ್ಲ ತುಂಬಾ ಜನ ಅನ್ಕೊಳ್ತೀವಿ, ಏನಪ್ಪ ನಮ್ಮ ಹಣೆ ಬರ ಏನು ಕೂಡ ಒಳ್ಳೇದಾಗ್ತಿಲ್ಲ, ಬರೀ ಕಷ್ಟಗಳೇ, ಎಷ್ಟು ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅಂತ ಅನ್ಕೊಳ್ತೀವಿ, ಅಷ್ಟು ಕಷ್ಟಗಳೇ ಬರುತ್ತೆ. ಈ ಕಷ್ಟಗಳಿಗೆ ಕೊನೆ ಅನ್ನೋದೇ ಇಲ್ವಾ? ಏನು ನಾವಿಷ್ಟು ಧರ್ಮದಿಂದ ಹೋಗ್ತಿದೀವಿ, ಇಷ್ಟು ಒಳ್ಳೆಯವರಾಗಿದ್ದೀವಿ, ಆದ್ರೂ ಯಾಕೆ ನಮ್ಗೆ ಕಷ್ಟಗಳು ಅಂತ ಎಲ್ಲ ಅನ್ಕೊಳ್ತೀವಲ್ವಾ? ಆ ಥರ ಅನ್ಕೋಬಾರ್ದು. ಧರ್ಮದ ಪರ ಹೋದವ್ರನ್ನ ಭಗವಂತ ಎಲ್ಲೂ ಕೂಡ ಕೈ ಬಿಡಲ್ಲ. ಇವತ್ತು ಕಷ್ಟ ಇದೆ ಅಂತ ಅಂದ್ರೆ ಅದು ನಮ್ಮ ಕರ್ಮಫಲಗಳು, ಕರ್ಮಫಲಗಳೆಲ್ಲ ಕಳೆದ್ಮೇಲೆ ಭಗವಂತ ಧರ್ಮದ ಪರ ನಿಂತೇ ನಿಲ್ತಾನೆ. ಧರ್ಮಕ್ಕೆ ಏನ್ ಸಿಗ್ಬೇಕೋ ಬೆಲೆ ಅದನ್ನ ಕೊಟ್ಟೇ ಕೊಡ್ತಾನೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯ್ಬೇಕು. ಇವಾಗ ನೋಡಿ, ಪಾಂಡವರು ಎಷ್ಟು ಧರ್ಮದ ಹಾದಿಲೇ ಹೋಗ್ತಿದ್ರು, ಕೌರವರು ಆ ರೀತಿ ಇರ್ಲಿಲ್ಲ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಸಂಧಾನಕ್ಕೂ ಕೂಡ ಬರ್ತಾರೆ, ಬೇಡ ಯುದ್ಧ ಮಾಡೋದು ಅಂತ. ಅಲ್ಲೂ ಕೂಡ ದುರ್ಯೋಧನ ಏನ್ ಮಾಡ್ಬಿಡ್ತಾನೆ, ಅವ್ನ ದುರಹಂಕಾರದಿಂದ ನಾನು ಸಂಧಾನ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮನ್ಗೆ ಅವಮಾನ ಮಾಡಿ ಕಳಿಸ್ಬಿಡ್ತಾರೆ. ನಂತರ ಏನಾಗುತ್ತೆ, ಶ್ರೀಕೃಷ್ಣ ಪರಮಾತ್ಮ ಯಾವಾಗ್ಲೂ ಧರ್ಮ ಪರ ಇರೋರ್ದೇನೆ ನಿಲ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಂತಾನೆ ಹೇಳ್ಬೋದು. ಪಾಂಡವರ ಜೊತೆ ನಿಂತು ಪಾಂಡವರು ಯುದ್ಧದಲ್ಲಿ ಗೆಲ್ಲೋ ಹಾಗೆ ಮಾಡ್ತಾರೆ. ಬದುಕಲ್ಲೂ ಸಹ ನಾವು ಭರವಸೆನ ಕಳ್ಕೋಬಾರ್ದು. ಭಗವಂತ ಕಷ್ಟಗಳನ್ನ ಕೊಡ್ತಾನೆ, ನಮ್ಮಲ್ಲಿ ಎಷ್ಟು ಸಹಿಸ್ಕೊಳ್ಳೋ ಶಕ್ತಿ ಇದೆ ಅಂತ ನೋಡೋದಕ್ಕೂ ಕೂಡ ಕಷ್ಟಗಳನ್ನ ಕೊಡ್ತಾನೆ. ಕೊಡಪ್ಪ, ನನ್ನ ಜೊತೆ ನೀನಿರು, ನನಗೆ ಸಹಾಯ ಮಾಡು ಅಷ್ಟೇ, ಆ ಥರ ಹೇಳಬೇಕು ಹೊರತು ಅಯ್ಯೋ ಯಾವ ದೇವರು ಇಲ್ಲ, ನಾವು ಎಷ್ಟೆಲ್ಲ ಮಾಡ್ದೋ ಆದ್ರೂ ಒಳ್ಳೇದಾಗ್ತಾನೆ ಇಲ್ಲ ಅಂತೆಲ್ಲ ಅನ್ಕೋಬಾರ್ದು. ಭಗವಂತ ಇದ್ದಾರೆ, ಭಗವಂತನ ಮೇಲೆ ಪ್ರೀತಿ ಮತ್ತೆ ಭಕ್ತಿನ ಬೆಳೆಸ್ಕೋಬೇಕು. ಇಷ್ಟೆಲ್ಲ ಕಷ್ಟಗಳು ಕೊಟ್ಟರು ಕೂಡ ನಾವು ಹೇಗೆ ಭಗವಂತನ ಮೇಲೆ ಪ್ರೀತಿ ಭಕ್ತಿನ ಬೆಳೆಸ್ಕೊಳ್ಳೋದು ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಕಷ್ಟಗಳನ್ನ ಕೊಡದೆ ಭಗವಂತ ಒಂದು ಹುಲ್ಕಡ್ಡಿ ಕೂಡ ಭಗವಂತನ ಇಚ್ಛೆ ಇಲ್ಲದೆ ಈ ಸೃಷ್ಟಿಲಿ ಅಲ್ಗಾಡಲ್ವಂತೆ. ಹೀಗಿರುವಾಗ ಕಷ್ಟಗಳು ಕೊಡ್ತಿದ್ದಾನೆ ಭಗವಂತ ಅಂದ್ರೆ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡ್ತಿದ್ದಾರೆ ಅಂತ. ಪರವಾಗಿಲ್ಲ, ಭಗವಂತ ಎಷ್ಟೇ ಕಷ್ಟಗಳು ಕೊಡ್ಲಿ, ಎಷ್ಟೇ ದುಃಖಗಳು ಕೊಡ್ಲಿ, ಆದ್ರೆ ನಿಮ್ಮಲ್ಲಿರುವಂತಹ ಭಕ್ತಿ ಮತ್ತೆ ಭಗವಂತನ ಮೇಲಿರುವಂತಹ ಪ್ರೀತಿ ಕಮ್ಮಿ ಆಗ್ಬಾರ್ದು. ಕಷ್ಟದ ಸಮಯದಲ್ಲೂ ಭಗವಂತನ ಮುಂದೆ ಕೂತ್ಕೊಂಡು ಖುಷಿ ಖುಷಿಯಾಗೆ ಮಾತಾಡಿ, ಭಗವಂತ ಅಥವಾ ರಾಯರೇ ನನ್ಗೆ ಈ ಥರ ಕಷ್ಟಗಳು ಬಂದಿದೆ, ಕಾರಣ ಏನಿರ್ಬೋದೋ ನನಗೆ ಗೊತ್ತಿಲ್ಲ, ನಿಮ್ಮಿಂದನೇ ಈ ಥರ ಆಗ್ತಿದೆ ಅಂತ ನಾವು ನಂಬಿದೀವಿ, ನೀವೇ ಎಲ್ಲ ಅಂತ. ಈ ಕಷ್ಟಗಳನ್ನು ಕೂಡ ನಮ್ಮಿಂದ ಪರಿಹಾರ ಮಾಡಿ. ನಮಗೆ ಸುಖ ಬಂದಾಗ ನಾವು ಹೇಗಿರ್ತೀವಲ್ವ, ನಮ್ಗೆ ಏನಾದರೂ ದೇವರಿಂದ ಒಳ್ಳೇದಾಗ್ಬಿಡ್ತು ಅಂದರೆ ಹಿಡಿಯೋಕ್ಕೆ ಆಗಲ್ಲ, ಕುಣಿದು ಕುಪ್ಪಳಿಸ್ತೀವಿ. ಅದೇ ರೀತಿ ಏನಾದರೂ ಕಷ್ಟ ಬಂತು ಅಂತ ಅಂದರೆ ಸಹಿಸ್ಕೊಳ್ಳೋದೇ ಇಲ್ಲ, ತುಂಬ ದುಃಖ ಪಡ್ತೀವಿ. ಆ ರೀತಿ ಎಲ್ಲ ಮಾಡಬಾರ್ದು. ಕಷ್ಟ ಬರಲಿ ಅಥವಾ ಸುಖನೇ ಬರಲಿ, ಎರಡೂ ಕೂಡ ಭಗವಂತನ ಇಚ್ಛೆನೇ ಅಲ್ವಾ? ಏನೂ ಕೂಡ ಭಗವಂತನ ಇಚ್ಛೆ ಇಲ್ಲದೆ ನಡೆಯಲ್ಲ. ಹಾಗಿದ್ಮೇಲೆ ಎಲ್ಲವೂ ಕೂಡ ಭಗವಂತನಿಂದ ನಡೀತಿದೆ ಅಂತ ಅಂದಾಗ ನಾವು ಕಷ್ಟದ ಸಮಯದಲ್ಲಿ ಭಗವಂತನ ಅಯ್ಯೋ ಒಳ್ಳೇದು ಮಾಡಲ್ಲ ಹಾಗೆ ಹೀಗೆ ಅಂತ ಹೇಳ್ದೆ ಎಲ್ಲವನ್ನೂ ಕೂಡ ಸಹಿಸ್ಕೊಂಡು ಹೋದಾಗ ಭಗವಂತ ನಮಗೆ ಏನು ಅನುಗ್ರಹ ಮಾಡಬೇಕು ಅದನ್ನು ಮಾಡೇ ಮಾಡ್ತಾರೆ. ನಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡ್ದೇ ಹಿಡಿತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.